ಯಾಕಂದ್ರೆ ಮೂರ್ಖರು, ಶತಮೂರ್ಖರು, ದಡ್ಡರು, ಮಹಾದಡ್ಡರು ಆಗಿರೋದು ನಾವು ತಾನೇ. ಈ ಆಯ್ಕೆಗಳನ್ನು ಒಪ್ಪುತ್ತಾ ಬಂದಿರುವ ನಾವು ಜೀತದಾಳುಗಳು, ಅವ್ರಿಗೆ ಸಾವುಕಾರಂಗೆ ಬೈಬೇಕಾ? ಆದರೆ ಅಲ್ಲೊಂದು ಸಣ್ಣ ಕಿರಿಕಿದೆ, ಒಂದು ಕ್ಯಾವಿಯೆಟ್ ಇದೆ ಅದಕ್ಕೆ. ಆಯ್ಕೆಗೆ ನನ್ನ ಮುಂದೆ ಅಣ್ಣ, ಅಕ್ಕ, ತಮ್ಮ, ತಂಗಿ, ನಾದ್ನಿ, ಸೊಸೆ, ಅತ್ತೆ, ಗಂಡ, ಹೆಂಡತಿ, ಅಜ್ಜಿ, ತಾತ, ಮುತ್ತಜ್ಜಿ ಇವ್ರನ್ನ ಇಟ್ಟುಬಿಟ್ಟು ಇದ್ರಲ್ಲಿ ಯಾರನ್ನಾರು ಆಯ್ಕೆ ಮಾಡ್ಕಂತ ಮೂರೂ ಜನ ಹೇಳಿದ್ರೆ ನಾವೇನು ಬಡ್ಕೊಳ್ಳೋಣವೆ?
ಅಲ್ಲ.
ಯಾಕೆ ಅಂದರೆ ಓಟು ಹಾಕುವುದು ಪವಿತ್ರವಾದ ಕೆಲಸ, ಓಟು ಹಾಕ್ಬೇಕಪ್ಪ ಅಂತ.
ಹೌದು.
ಆಯ್ಕೆಗಿಡೋದು ಅದೇ ಮೂರು. ಹಂಗೆ ತಿರುಗಿದ್ರು ಅಜ್ಜಿ, ಹಿಂಗೆ ತಿರುಗಿದ್ರು ಅವ್ರ ಮಗ, ಹಂಗೆ ತಿರುಗಿದ್ರು ಅವ್ರ ಹೆಂಡ್ತಿ. ಯಾವುದೇ ಪಕ್ಷದಲ್ಲಿ ಲೆಕ್ಕ ಹಾಕೊಳ್ಳಿ, ಆಯ್ಕೆ ಕೊಡೋದು ಇದು. ಇನ್ನೇನು ಮಾಡಬೇಕು? ಆಯ್ಕೆ ಮಾಡಿದೆ ಕತೆ ಕಾಯ್ಬೇಕು ನಾವು ಅಷ್ಟೇ. ಇನ್ನು this is democracy, the so called democracy of 75 years. ಹಣ ಮತ್ತು ಕುಟುಂಬದ ದೌಲತ್ತುಗಳ ಮಧ್ಯೆ ನಡೆಯುತ್ತಿರುವ ಪ್ರಜಾಪ್ರಭುತ್ವ ಅಷ್ಟೇ ಇದು. ಇದು ಹಬ್ಬ, ನಮ್ಮ ಪಾವಿತ್ರತೆ, ನಮ್ಮ ಮತ, ಪರಿವಾರ ಅವೆಲ್ಲ ಏನು ಬರೀ ಎಲ್ಲ ಜೋಳು ಬೋಳೆ ಮಾತುಗಳನ್ನು ಇಟ್ಕೊಂಡು ನಮಗೆ ನಾವು ಮೋಸ ಮಾಡ್ಕೊಂಡು ಹೆಂಗೆ ಬದುಕ್ತಾ ಇದ್ದೀವಿ ನೋಡ್ರಿ ಭಾರತದಲ್ಲಿ ನಮ್ಮ ಪ್ರಜೆಗಳು. ನಾಚಿಕೆಟ್ಟವ್ರು ನಾವು, ಅವರಲ್ಲ. ಅವ್ರು ಎಲ್ಲ ನಾಚಿಕೆ ಬಿಟ್ಟು ಅಧಿಕಾರ ಹಿಡಿತಾರೆ.